ಪ್ರತಿಕೃತಿ ದಹನ ಹಾಗೂ ಒಂದು ಉಗ್ರವಾದ ಪ್ರತಿಗಡೆ ಪ್ರತಿಭಟನೆಗೆ ಸಹಕಾರವನ್ನು ನೀಡಿದಂತ ತಮಗೆಲ್ಲರಿಗೂ ಹಾಗೂ ಸನ್ಮಾನ್ಯ ಶಾಸಕರು ಸಹ ಮತ್ತು ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳಿಗೂ ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ ಕಾರ್ಯಕರ್ತ ಬಂಧುಗಳಿಗೂ ಸಹ ಅರಸೀಕೆರೆ ತಾಲೂಕು ಕಾಂಗ್ರೆಸ್ ಸಮಿತಿ ವತಿಯಿಂದ ಸರ್ವರಿಗೂ ಸಹ ವಂದನೆಗಳನ್ನ ತಿಳಿಸುತ್ತೇವೆ. ದಯಮಾಡಿ ಬೆಂಕಿ ಹಚ್ಚಿ, ಬೆಂಕಿ ಹಾಕಿ, ಬೆಂಕಿ ಹಾಕಿ, ಬೆಂಕಿ ಹಾಕಿ,
ನಡೀರಪ್ಪ ಹಿಂದ್ಗಡೆ.
ಬೆಂಕಿ ಹಾಕಿ, ಬೆಂಕಿ ಹಾಕಿ, ಬೆಂಕಿ ಹಾಕಿ.
ನಡೀರಪ್ಪ ಹಿಂದ್ಗಡೆ.
ನಮ್ಮ ಕಾರ್ಯಕರ್ತರ ಜೊತೆಗೆ ಈ ಸರ್ಕಲಲ್ಲಿ ನಮ್ಮ ಅರಸೀಕೆರೆ ಟೌನ್ನ ಜನ, ಹಳ್ಳಿ ಜನ ಎಲ್ಲ ಇದ್ದೀರಾ. ಪ್ರತಿಭಟನೆ ಉದ್ದೇಶ ಏನು ಅಂತ ತಮಗೆಲ್ಲ ಗೊತ್ತಾಗಬೇಕು. ನಮ್ಮ ದೇಶ ಪ್ರಜಾಪ್ರಭುತ್ವದ ಇತಿಹಾಸವುಳ್ಳ ದೇಶ. ಅಂಥ ದೇಶದಲ್ಲಿ ಬಿಜೆಪಿಯವರು ಒಬ್ರು ಸಂಸದರನ್ನ ಅವ್ರ ಪಾರ್ಟಿಲಿ ಇಟ್ಕೊಂಡಿದ್ದಾರೆ, ಮಂಗಳೂರು ಕಡೆಯವರು ಅನಂತಕುಮಾರ್ ಹೆಗಡೆ ಅಂತ. ಆ ಮನುಷ್ಯಂಗೆ ಮನಸ್ಥಿತಿ ಇದೆಯೋ ಇಲ್ವೋ ಅಂತ ನೀವೇ ಈಗ ತೀರ್ಮಾನ ಮಾಡಿ ಹೇಳಿ. ಅವ್ರು ಅಂದಿರೋ ಅಂತ ಮಾತುಗಳು ಹೇಳ್ತೀವಿ. ಇಲ್ಲಿಗೆ ಹತ್ತು ವರ್ಷದಿಂದ ಹೇಳ್ತಾರೆ, ನಮ್ಮ ದೇಶದ ಸಂವಿಧಾನವನ್ನು ರಚಿಸಿದಂತ ಸನ್ಮಾನ್ಯ ಶ್ರೀ ಅಂಬೇಡ್ಕರ್ ಅವರು ನಮ್ಮ ದೇಶಕ್ಕೆ ಸಂವಿಧಾನ ಕೊಟ್ಟು ಹೋಗಿದ್ದಾರೆ. ಇವ್ರು ಹೇಳ್ತಾರೆ ನಮ್ಮ ಪಾರ್ಟಿ ಬಂದ್ಬಿಟ್ರೆ ಸಂವಿಧಾನನೇ ಬದಲಾಯಿಸ್ತೀವಿ ಅಂತ ಹೇಳ್ತಾರೆ. ಅವ್ರ ಮನಸ್ಥಿತಿ, ಅವರು ಹುಚ್ಚರೋ ನೆಟ್ಟಗಿರೋರು ಅಂತ ನೀವೇ ತೀರ್ಮಾನ ಮಾಡಿ. ಹುಚ್ಚ ತಾನೇ ಅವರು. ಇಷ್ಟು ದಿನ ಅವರು ನಾಲ್ಕು ವರ್ಷಗಳಿಂದ ಅವರು ವೇದಿಕೆನೇ ಇಲ್ಲ, ಏನೋ ಕಾಯಿಲೆ ಅಂತೇಳಿ ಮಲಗ್ಬಿಟ್ಟಿದ್ರು. ಡಾಕ್ಟರ್ ಸರಿ ಟ್ರೀಟ್ಮೆಂಟ್ ಕೊಟ್ಟಿದಾರೋ ಇಲ್ಲೋ ಗೊತ್ತಿಲ್ಲ, ಒಳ್ಳೆ ಡಾಕ್ಟರ್ ಹತ್ರ ತೋರಿಸ್ಕೊಳ್ಳೋದು ಒಳ್ಳೇದವ್ರು. ಟ್ರೀಟ್ಮೆಂಟ್ ತಗೊಂಡು ಬಂದವರು ನಮ್ ಸಿದ್ದರಾಮಣ್ಣವ್ರ ಬಗ್ಗೆ ಮಾತಾಡಕ್ ಯೋಗ್ಯತೆ ಇದೆ ಏನ್ರಿ ಅವ್ರಿಗೆ? ಏನ್ ಯೋಗ್ಯತೆ ಇದೆ? ಸಿದ್ದರಾಮಣ್ಣವರು ನಾಯಕರು ಅಲ್ವೋ? ಸಮಾಜವಾದಿ, ಬಡವರ ಬಂಧು, ಭಾಗ್ಯಗಳ ಸರದಾರ. ದೇವರಾಜ ಅರಸು ಬಿಟ್ರೆ ಸಿದ್ದರಾಮಣ್ಣ, ದೇವರಾಜ ಅರಸು ಬಿಟ್ರೆ ಸಿದ್ದರಾಮಣ್ಣ. ಈ ರಾಜ್ಯದಲ್ಲಿ ಈ ರಾಜ್ಯದಲ್ಲಿ ಎಲ್ಲಾ ವರ್ಗದವರ ಕಷ್ಟ ಸುಖ ನೋಡ್ಕೊಂಡು ಪ್ರತಿ ಒಬ್ರು ಸಮಾನಾಂತರವಾಗಿ ಬದುಕಬೇಕು ಅಂತ ಜನರಿಗಾಗಿ ಹಗಲು ಇರುಳು ಓಡಾಡ್ತಾ ಇದಾರಲ್ರಿ. ಅವ್ರನ್ನ ಈ ತರ ಅಂದ್ರೆ ಈ ಮನುಷ್ಯ ಹುಚ್ಚ ಕಣ್ರಿ. ದಯವಿಟ್ಟು ಆ ಪಾರ್ಟಿ ಅಧ್ಯಕ್ಷರು, ರಾಷ್ಟ್ರಾಧ್ಯಕ್ಷರಿಗೂ ಹೇಳ್ತಾ ಇದೀವಿ, ಅರಸೀಕೆರೆ ಶಾಸಕರ ನೇತೃತ್ವದಲ್ಲಿ ನಾವು ಕಾರ್ಯಕರ್ತರು ಅವರನ್ನ ತಕ್ಷಣ ತಕ್ಷಣ ಒಬ್ರು ಒಳ್ಳೆ ನ್ಯೂರಾಲಜಿಸ್ಟ್ ಹತ್ರ ತೋರಿಸ್ಬಿಟ್ಟು ಅವ್ರ ಪಾರ್ಟಿಯಿಂದ ಸಸ್ಪೆಂಡ್ ಮಾಡ್ಬಿಟ್ರೆ ನಿಮ್ ಪಾರ್ಟಿಗೆ ಒಂಚೂರು ಮರ್ಯಾದೆ ಬರುತ್ತೆ. ಅಂತವ್ರನ್ನ ಇಟ್ಕೊಂಡ್ರೆ ದೇವರಾಣೆಗಳು ನಿಮಗೆ ಒಳ್ಳೇದಾಗಲ್ಲ.
ಆದ್ರಿಂದ ನಮ್ಮ ಅರಸೀಕೆರೆ ತಾಲೂಕಿನ ಪರವಾಗಿ ಅನಂತ್ ಕುಮಾರ್ ಹೆಗಡೆ ಅವರಿಗೆ ನಾವು ಧಿಕ್ಕಾರಕ್ಕೆ ಹೋಗ್ತೀವಿ. ಅವ್ರ ಪಾರ್ಟಿಲಿ ಅವ್ರನ್ನ ಧಿಕ್ಕರಿಸಿ ಸಸ್ಪೆಂಡ್ ಮಾಡಬೇಕು ಅಂತ ನಾವು ಕಾಂಗ್ರೆಸ್ ಪಕ್ಷದ ವತಿಯಿಂದ ಒಕ್ಕೊರಲು ಒತ್ತಾಯ ಆಗ್ತಾ ಇದೀವಿ. ಅನಂತ್ ಕುಮಾರ್ ಹೆಗಡೆ ಅವರಿಗೆ, ಅನಂತ್ ಕುಮಾರ್ ಹೆಗಡೆ ಅವರಿಗೆ, ಸಿದ್ದರಾಮಯ್ಯನವ್ರನ್ನ ಏಕವಚನದಲ್ಲಿ ಬೈದಂತ ಅನಂತ್ ಕುಮಾರ್ ಹೆಗಡೆ ಅವರಿಗೆ, ಹುಚ್ಚ ಅನಂತ್ ಕುಮಾರ್ ಹೆಗಡೆ ಅವರಿಗೆ, ಲೋಫರ್ ಅನಂತ್ ಕುಮಾರ್ ಹೆಗಡೆ ಅವರಿಗೆ. ಇಷ್ಟ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ.
ತಾಳ್ರಿ. ಈ.